ನೋಡಿ, ಈ ಒಂದು ವಿಡಿಯೋನ ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಯಾರೋ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಸೈಟ್ ಅನ್ನ ತಗೊಳ್ತಾರಲ್ಲ, ಅವರು ದಯಮಾಡಿ ನೋಡಬೇಕು. ನೋಡಿ, ನಮ್ಮಲ್ಲಿ ಚಂದ್ರ ಚನ್ನಪಟ್ಟಣದಲ್ಲಿ ಡಿವೈಎಸ್ಪಿ ಆಗಿ ಟ್ರೈನಿಂಗ್ ಪೊಲೀಸ್ ಟ್ರೈನಿಂಗ್ ಸೆಂಟರ್ ನಲ್ಲಿ ಒಬ್ಬ ಅಫಿಷಿಯಲ್ ಇರ್ತಾನೆ, ನಂಜುಂಡಯ್ಯ ಅಂತ. ಈ ಒಂದು ವರ್ಷಗಳ ಹಿಂದೆ ನಾನು ವಿಡಿಯೋ ಮಾಡಿದ್ದೆ. ನೆಲಮಂಗಲ ಶ್ರೀನಿವಾಸಪುರದಲ್ಲಿ ಒಂದು ಎಸ್ ಎಲ್ ವಿ ಡೆವಲಪರ್ಸ್ ಅಂತ ಒಂದು ಲೇಔಟ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾರೆ ಅವರು. ಆ ಲೇಔಟ್ ಅಲ್ಲಿ ನೂರಾರು ಸಮಸ್ಯೆಗಳಿದೆ. ಅವರ ಪಿತ್ರಾರ್ಜಿತ ಸ್ವತ್ತುಗಳಲ್ಲಿ, ಭಾಗಾಂಶದ ಸ್ವತ್ತುಗಳಲ್ಲಿ, ಮಾನ್ಯ ನೆಲಮಂಗಲ ಕೋರ್ಟ್ ಅಲ್ಲಿ ಮತ್ತು ಸಿ ಸಿಒಡಿ ಕೋರ್ಟ್ ಅಲ್ಲಿ, ಲೋಕಾಯುಕ್ತ ಕೋರ್ಟ್ ಅಲ್ಲಿ ತುಂಬಾ ಕೇಸಸ್ಗಳಿದ್ರು ಸಹ ಈ ನಂಜುಂಡಯ್ಯ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ನಮ್ಮಲ್ಲಿ ಪಾಪ ಏನಾಗುತ್ತೆ, ಇಲ್ಲಿ ಪೊಲೀಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂತ ಮಾಡ್ಕೊಳ್ತಾರೆ. ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಯಾರಿರ್ತಾರೆ? ಎಲ್ಲ ಆಲ್ಮೋಸ್ಟ್ ಎಲ್ಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡುವಂತ ಕಾನ್ಸ್ಟೇಬಲ್, ಇನ್ಸ್ಪೆಕ್ಟರ್ಗಳು, ಎ ಎಸ್ ಐ, ಸಬ್ ಇನ್ಸ್ಪೆಕ್ಟರ್ಗಳು, ಈ ತರ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ನ ಮೆಂಬರ್ಶಿಪ್ ಮಾಡ್ಕೋತಾರೆ. ಒಂದು ಪೊಲೀಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಪೊಲೀಸ್ ಅವರೇ ಮೆಂಬರ್ಶಿಪ್ ಆಗುವಂತದ್ದು. ಜೊತೆಗೆ ಸಾರ್ವಜನಿಕರನ್ನ ಮೆಂಬರ್ ಮಾಡ್ಕೋತಾರೆ. ಏನಂತ, ಕಡಿಮೆ ರೇಟ್ಗೆ ನಿಮ್ಗೊಂದ್ ಸ್ವಲ್ಪ ಸೈಟ್ಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ನಂಬಿಸುವಂತದ್ದು. ಅದ್ರಲ್ಲಿ ಏನಾಗುತ್ತೆ, ಇವನು ಹೌಸಿಂಗ್ ಪೊಲೀಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲೇ ಇದ್ದಿದ್ದಕ್ಕೆ ಸಾವಿರಾರು ಜನ ಮೆಂಬರ್ಶಿಪ್ ಆದ್ರು ಪೊಲೀಸರು. ಎಲ್ಲಾ ಪೊಲೀಸರ ಹತ್ರನು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡೋದು, ಬೇನಾಮಿ ಟ್ರಾನ್ಸಾಕ್ಷನ್ ಅನ್ನ ತಗೊಳ್ಳೋದು. ಅವನ ಹೆಸರಲ್ಲಿ ಇದುವರೆಗೂ ಟಿಲ್ ಡೇಟ್ ಅಲ್ಲಿ ಯಾರೋ ಅವ್ರ ಎನ್ ಪಿ ಎಸ್ ಅಲ್ಲಿ ಲಾವಣ್ಯ ಅನ್ನೋರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡೋದು. ಆಮೇಲೆ ಬೇನಾಮಿ ಹೆಸರಲ್ಲಿ ಯಾರೋ ನಮ್ಮ ಕ್ಲೈಂಟ್ ಆದಂತ ಮೋಹನ್ ಕುಮಾರ್ ಹೆಸರಲ್ಲಿ ಯಾವ್ದೋ ರಿಯಲ್ ಎಸ್ಟೇಟ್ ದಾತ್ರಿ ಡೆವಲಪರ್ಸ್ ಅನ್ನೋ ಡೆವಲಪರ್ನ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ನ ಮತ್ತು ಸೇಲ್ ಅಗ್ರಿಮೆಂಟ್ ಗಳನ್ನ ಕ್ರಿಯೇಟ್ ಮಾಡುವಂತದ್ದು. ಸೇಲ್ ಅಗ್ರಿಮೆಂಟ್ ನ ಕ್ರಿಯೇಟ್ ಮಾಡಿ ಎಲ್ಲ ಪೊಲೀಸವ್ರಿಗೂ ಸೇಲ್ ಮಾಡೋದು. ಪಾಪ ಆ ಪಾಪ ಪೊಲೀಸವರು, ಪಾಪ ಹೆಡ್ ಕಾನ್ಸ್ಟೇಬಲ್ಗಳು, ಪಿ ಸಿಗಳು, ಪಾಪ ಅವರು ಕಷ್ಟಾಪಿ ಸಂಪಾದನೆ ಮಾಡಿದಂತ ತಂದು ದುಡ್ದು ತಂದು ಕೊಟ್ರೆ ದುಡ್ಡನ್ನ ಒಂದ್ ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ. ಇವನು ಯಾವನೋ ನಂಜುಂಡಯ್ಯ, ದೊಡ್ಡ ಲೋಫರ್ ಅವನು. ಆಮೇಲೆ ಪಾಪ ಅವನ್ನ ಅದ್ ಯಾವ ಡಿಪಾರ್ಟ್ಮೆಂಟ್ ಪಾಪ ಹೈಯರ್ ಅಥಾರಿಟಿಗಳು ತಗೊಂಡೋಗಿ ಟ್ರೈನಿಂಗ್ ಸೆಂಟರ್ ನಲ್ಲಿ ಹಾಕಿದ್ರು ಪಾಪ ನನಗಂತೂ ಗೊತ್ತಾಗಲ್ಲ. ಈ ಲೋಫರ್ ಲಫಂಗನ್ನ ತಗೊಂಡೋಗಿ ಪೊಲೀಸವ್ರಿಗೆ ಬುದ್ಧಿವಾದ ಮಾಡೋದಕ್ಕೆ, ಅವ್ರನ್ನ ಟ್ರೈನಿಂಗ್ ಅನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈನಿಂಗ್ ಸೆಂಟರ್ ಅಲ್ಲಿ ಹಾಕಿದ್ದಾರೆ. ನಂಜುಂಡಯ್ಯ ಅಂತ ನೆಲಮಂಗಲದಲ್ಲಿರೋದು. ದಯಮಾಡಿ ಎಲ್ಲಾ ಪೊಲೀಸರು ನೋಡಿ, ನಿಮ್ದೇನಾದ್ರು ದುಡ್ಡಿತ್ತು, ಅಗ್ರಿಮೆಂಟ್ ಆಗಿ ರಿಜಿಸ್ಟ್ರೇಷನ್ ಆಗಿತ್ತು ಅಂದ್ರೆ ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ಎಫ್ I R ಗಳಿದಾವೆ ನಂಜುಂಡಯ್ಯನ ಮೇಲೆ. ದೊಡ್ಡ ಆಲ್ಮೋಸ್ಟ್ ನಾವೇ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಮನೆ ಹಾಳ್ರವರೆಲ್ಲ ನಿಮ್ ಮನೆಗಳನ್ನೆಲ್ಲ ಹಾಳು ಮಾಡಿ ಇವನು ಹಂಡ್ರೆಡ್ ಬೈ ಹಂಡ್ರೆಡ್ ಅಲ್ಲಿ ಮನೆ ಕಟ್ಕೊಳ್ಳೋದು. ಅಲ್ಲಲ್ಲಿ ಗೌರಿಬಿದ್ನೂರಲ್ಲಿ, ಚಿಕ್ಕಬಂಗ ಚಿಕ್ಕಬಳ್ಳಾಪುರದಲ್ಲಿ, ಎಲ್ಲೋ ಕೇರಳದಲ್ಲಿ ಹೋಗಿ ಲಂಸಮ್ ದೊಡ್ಡ ದೊಡ್ಡ ಫ್ಲಾಟ್ಗಳನ್ನ ಎಕರೆ ಎಕರೆ ಗಟ್ಟಲೆ ಜಾಗಗಳನ್ನ ತಗೊಂಡಿದ್ದಾರೆ. ಇಲ್ಲಿ ನೋಡಿ, ಪಾಪ ಬಂದಿರೋರಂತೂ ಮೋಸ ಹೋಗಿರೋರಂತವ್ರು ಬಂದ್ರೆ ನೋಡಿ, ಇವತ್ತು ಇಷ್ಟು ವರ್ಷ, ಒಂದು ವರ್ಷದ ಹಿಂದೆನೆ ನಾನು ಒಂದು ವಿಡಿಯೋ ಮಾಡಾಕಿದ್ದೆ. ಇಂತಹ ಮನೆ ಹಾಳ ನಂಜುಂಡಯ್ಯ ಡಿವೈಎಸ್ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ಪೊಲೀಸ್ ಅವ್ರಿಗೆ ಮೋಸ ಮಾಡುವಂತದ್ದು, ಸಾರ್ವಜನಿಕ ಇನ್ನ ಇಂಥವ್ರನ್ನ ನಂಬ್ಕೊಂಡು ಸಾರ್ವಜನಿಕರು ಸಾರ್ವಜನಿಕರಿಗೆ ಮೋಸ ಮಾಡುವಂತದ್ದು. ನೋಡಿ, ಇವತ್ತು ನೆಲಮಂಗಲ ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದು ಕೂರಿಸ್ಕೊಂಡಿದ್ದಾರೆ. ಈ ಹಿಂದೆ ಏನು ನಲವತ್ತೈವತ್ತು ಕೋಟಿ ಲೂಟಿ ಮಾಡಿದ್ದ ಇವನು ಲೋಫರ್ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು ಜನಗಳು. ಅದ್ರ ಮೇಲೆ ಲೋಕಾಯುಕ್ತ ರೇಡ್ ಆಗಿತ್ತು. ಒಂದು ಹನ್ನೆರಡು ಕೋಟಿ, ಹದಿನೈದು ಕೋಟಿ ಸೀಸ್ ಅನ್ನ ಮಾಡಿದ್ರು.
ಎಲ್ಲಾ ಡಿಪಾರ್ಟ್ಮೆಂಟ್ ಮೇಲೂ ಕೇಸ್ ಇದೆ. ಹಂಗೂನು ಸಹ ರೀಸೆಂಟ್ ಆಗಿ ಅದೇ ಜಾಗದ ಮೇಲೆ ಅವನ ಹೆಸರಲ್ಲಿ ಟಿಲ್ ಡೇಟ್ ಯಾವ ದಾಖ ದಾಖಲಾತಿಗಳು ಇಲ್ಲ. ಎಲ್ಲ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡೋದು, ಅವ್ರ ಅಕೌಂಟ್ ಹೋದಕ್ಕೆ ಇವ್ರ ಅಕೌಂಟ್ ಕೆಳ್ಕೊಬಿಡೋದು ದುಡ್ಡನ್ನ. ಈ ತರ ಮಾಡ್ಕೊಂಡು ಅವ್ರದೇ ಸಿಗ್ನೇಚರು, ಅಗ್ರಿಮೆಂಟ್ಗೂ ಅವ್ರು ಯಾರು ಹೇಳ್ತಾರೋ ಅವ್ರದ್ದು ಸಿಗ್ನೇಚರ್ ಹಾಕ್ಸುವಂತದ್ದು. ಬ್ಯಾಂಕ್ ಅಕೌಂಟ್ ಅಲ್ಲಿ ಪಾಪ ಇವ್ರ ಸಿಗ್ನೇಚರೇ ಇಲ್ಲ, ಅವನೇ ಫೋರ್ಜರಿ ಸಿಗ್ನೇಚರ್ ಹಾಕ್ಬಿಟ್ಕೊಳ್ಳೋದು, ಅವನೇ ಟರ್ನ್ ಓವರ್ ಮಾಡ್ಕೊಳ್ಳೋದು. ಈ ಎಲ್ಲಾ ಫೋರ್ ಟ್ವೆಂಟಿ ಕೇಸ್ಗಳಿದೆಯಲ್ಲ, correct four twenty cheating case ಹಾಕಿದ್ದಾರೆ ನೆಲಮಂಗಲ ಸ್ಟೇಷನ್ ಅವರು. ಒದ್ದಿ ಎಳ್ಕೊಬಂದು ಕುಂಡಿಸ್ಕೊಂಡಿದ್ದಾರೆ, ಎನ್ಕ್ವೈರಿ ಮಾಡ್ತಿದ್ದಾರೆ. ದಯಮಾಡಿ ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಹೇಳುವಂತದ್ದು, ಅಧಿಕಾರದಲ್ಲಿ ಇಟ್ಕೊಂಡು, ಅದು ಪೊಲೀಸ್ ಅಧಿಕಾರಿಯಾಗಿ ಒಂದು ಗೆಜೆಟೆಡ್ ಆಫೀಸರ್ ಆಗಿ ಸಾರ್ವಜನಿಕರಿಗೆ ಮೋಸ ಮಾಡಿಕೊಂಡು, ಪೊಲೀಸವರಿಗೆ ಮೋಸ ಮಾಡಿಕೊಂಡು, ನೂರಾರು ಕೋಟಿ ಅಕ್ರಮವಾಗಿ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡಿ ಮನೆಗಳನ್ನ ಹಾಳು ಮಾಡಿರೋ ಪಾಪ ಎಷ್ಟೋ ಜನ ಸಾರ್ವಜನಿಕರು, ಸೈಟ್ ತಗೊಂಡಿರೋ ಗ್ರಾಹಕರಿಗೆ ಮೋಸ ಮಾಡಿದ್ದಾರೆ. ಇಂಥವ್ರನ್ನಂತೂ ದಯಮಾಡಿ ಬಿಡಬೇಡಿ. ಇಮಿಡಿಯೇಟ್ ಎಫ್ I R ಹಾಕಿದ್ದೀರಾ, ಅವ್ರನ್ನ ಕಸ್ಟಡಿಗೆ ತಗೊಂಡು, ಪೊಲೀಸ್ ಕಸ್ಟಡಿಗೆ ತಗೊಂಡು ಏನೇನಿದೆ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ತಂದಿದ್ದೀವಿ. ಏನು ಅನಧಿಕೃತವಾಗಿ ಸೇಲ್ ಡೀಡ್ ಮಾಡಿದ್ದಾರೆ, ಅಗ್ರಿಮೆಂಟ್ ಗಳನ್ನ ಮಾಡಿದ್ದಾರೆ, ಏನು ಬೇನಾಮಿ ಟ್ರಾನ್ಸಾಕ್ಷನ್ ಗಳನ್ನ ಮಾಡಿದ್ದಾರೆ, ಎಲ್ಲ ಒಂದು ದಾಖಲಾತಿಗಳನ್ನ ನಾವು ತಂದ್ಕೊಡ್ತೀವಿ. ಇಂಥವನ್ನ ಪ್ರಾಪರ್ಟಿಗಳನ್ನೆಲ್ಲ ದಯಮಾಡಿ ಪೊಲೀಸ್ ಅಧಿಕಾರಿಗಳು ಸೀಸ್ ಮಾಡ್ಬೇಕೀಗ. ಇಂಥವ್ನ ಯಾವುದೇ ಕಾರಣಕ್ಕೂ ಬಿಟ್ರೆ ಇಂಥ ನೂರು ಜನ ಪೊಲೀಸ್ ಅಧಿಕಾರಿಗಳು ನಾವು ಫ್ರಾಡ್ ಮಾಡ್ಬೋದು, ನಾವು ದುಡ್ಡು ಮಾಡ್ಕೋಬಹುದು, ನಾವು ಬೇ ಹೆಂಗ್ ಬೇಕಾದ್ರೂ ಇದು ಮಾಡ್ಕೋಬಹುದು ಅಂತ ಮನಪರಿವರ್ತನೆ ಆಗ್ಬಿಡ್ತಾರೆ. ಇಂಥ ಒಬ್ಬನಿಗೆ ನಾವು ಬುದ್ಧಿ ಕಲ್ಸೋದು ಅದು ಇವತ್ತು ನೆಲಮಂಗಲ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ನಾನು ಮನವಿ ಮಾಡ್ಕೊಳ್ಳೋಂಥದ್ದು, ಇಮಿಡಿಯೇಟ್ ಪೊಲೀಸ್ ಕಸ್ಟಡಿಗೆ ತಗೊಂಡು ಎಂಟೈರ್ ಎಲ್ಲ ದಾಖಮ ದಾಖಲಾತಿಗಳನ್ನ ಕಲೆ ಹಾಕಿ ಇಮಿಡಿಯೇಟ್ ಪೊಲೀಸ್ ಕಸ್ಟಡಿಗೆ ತಗೊಂಡು ಅವ್ರ ಪ್ರಾಪರ್ಟಿಗಳೇನಿದೆ ಎಲ್ಲ ಒಂದು ದಯಮಾಡಿ ಸೀಸ್ ಮಾಡಿ ಗ್ರಾಹಕರಿಗೆ, ಅವ್ರು ನೊಂದಂತ ಗ್ರಾಹಕರು ಏನಿದ್ದಾರೆ, ಎಷ್ಟು ಜನ ಸೈಟ್ ತಗೊಂಡಿದ್ದಾರೆ, ಎಷ್ಟು ಜನ ಅಮೌಂಟ್ ಅನ್ನ ಕಿತ್ಕೊಂಡು ಇನ್ನೂ ಟಿಲ್ ಡೇಟ್ ಕೊಟ್ಟಿಲ್ಲ. ಎಷ್ಟೋ ಜನದ ಹತ್ರ ಅಗ್ರಿಮೆಂಟ್ ಹಾಕೊಂಡಿದ್ದಾರೆ, ಸೇಲ್ ಡೀಡ್ಗಳನ್ನ ಹಾಕೊಂಡಿದ್ದಾರೆ, ಸೈಟು ಇಲ್ಲ, ದುಡ್ಡು ಇಲ್ಲ. ಈಗ ಪಾಪ ಪೊಲೀಸವರು ಅದೇನ್ ಕೆಲಸ ಮಾಡ್ತಿದ್ರು, ನಿಮ್ಗೆ ಅದೇನು ಭಗವಂತ ನಾಲೆಜ್ ಕೊಟ್ಟಿದ್ದಾನೆ ಗೊತ್ತಿಲ್ಲ. ಇಮ್ಮಿಡಿಯೇಟ್ ನೀವೆಲ್ಲ ಎಲ್ಲೆಲ್ಲಿ ಇರ್ತೀರ ಅಲ್ಲಲ್ಲೇ ಸ್ಟೇಷನ್ ಅಲ್ಲಿ ಎಫ್ I R ಗಳನ್ನ ಹಾಕ್ಸಿ. ನೀವೇನು ಅವನು ನಂಜುಂಡಯ್ಯ ಅನ್ನೋ ಏ, ಒಬ್ಬ police developer, police real estate ಮಾಡೋದವನು, police ಕೆಲಸದಲ್ಲಿ ಇದ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ, ಇಂಥವ್ರಿಗೆ ಮನೆಗೆ ಹೋಗಿ ಅವ್ರಿಗೆ ಬೂಟಲ್ಲಿ ಹೊಡೆದು ನಿಮ್ ದುಡ್ಡು ಏನ್ ಕೊಟ್ಟಿದ್ರೆ ದುಡ್ಡನ್ನು ವಾಪಸ್ ಇಸ್ಕೊಂಡು ದಯಮಾಡಿ ನೀವು ಕಾನೂನಿನ ಮೂಲಕ ಹೋರಾಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.